ಸೊ ಮನೆಯಲ್ಲಿನೇ ಎಗ್ ಪಪ್ಸ್ ಹೇಗೆ ಮಾಡೋದು ಅಂತ ಹೇಳ್ಕೊಂಡು ನೋಡ್ಕೊಂಡು ಬರೋಣ ಬನ್ನಿ. ನಾನಿಲ್ಲಿ ಪಪ್ಸ್ ಮಾಡ್ತಾ ಇದ್ದೀನಿ. ಪಪ್ಸ್ ಮಾಡೋದಕ್ಕೆ ಸೊ ನಾನು ಎಗ್ ಪಪ್ಸ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಎಗ್ ಮತ್ತು ಅದರಲ್ಲೇ ಒಂದು ಅದೇ ಸೇಮ್ ಹಿಟ್ಟಲ್ವ, ಸೊ ಹಾಗಾಗಿ ಅದ್ರ ಜೊತೆ ಪನ್ನೀರ್ ಕೂಡ ಮಾಡೋಣ ಅಂತ ಇದ್ದೀನಿ. ಪನ್ನೀರ್ ಪಪ್ಸ್ ಮತ್ತು ಎಗ್ ಪಪ್ಸ್ ಮಾಡ್ತಾ ಇದ್ದೀನಿ. ಸೊ ಎಗ್ ಪಪ್ಸ್ ಮಾಡಲಿಕ್ಕೆ ನಾನು ಇಲ್ಲೊಂದು ಕಾಲು ಕೆ ಜಿಯಷ್ಟು ಮೈದಾ ಹಿಟ್ಟನ್ನ ತಗೊಂಡಿದ್ದೀನಿ. ಸ್ವಲ್ಪ ಉಪ್ಪು ತಗೊಂಡಿದ್ದೀನಿ. ಏನಕ್ಕೆ ಅಂತಂದರೆ ನಾನು ಈರುಳ್ಳಿ ಎಲ್ಲ ಮಸಾಲ ಹಾಕ್ತೀನಲ್ಲ, ಅದಕ್ಕೆ ಉಪ್ಪು ಹಾಕ್ತೀನಿ. ಸೊ ಹಾಗಾಗಿ ಇದು ಹಿಟ್ಟಿಗೋಸ್ಕರ ಮಾತ್ರ ಸ್ವಲ್ಪ ಉಪ್ಪು ತಗೊಂಡಿದ್ದೀನಿ. ಹಾಗೆ ಆಯಿಲ್, ಕುಕ್ಕಿಂಗ್ ಆಯಿಲ್ ತಗೊಂಡಿದ್ದೀನಿ. ಸೊ ಇದನ್ನು ನಾನು ವಾಮ್ ವಾಟರಲ್ಲಿ ಮಿಕ್ಸ್ ಮಾಡ್ಕೊತೀನಿ ಹಿಟ್ಟನ್ನು. ನಾನೀಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ವಾಮ್ ವಾಟರಲ್ಲಿ ಇದನ್ನು ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ಎಣ್ಣೆ ಕೂಡ ಮಿಕ್ಸ್ ಮಾಡ್ತೀನಿ. ಸೊ ಸ್ಮೂತಾಗಿ ಇದನ್ನು ವಾಮ್ ವಾಟರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಎಣ್ಣೆ ಮಾತ್ರ ಜಾಸ್ತಿ ಹಾಕಬೇಕಾಗುತ್ತೆ. ಸೊ ನೋಡಿದ್ರಲ್ಲ, ಈ ಥರ ಸಾಫ್ಟಾಗಿ ಮಾಡಿಕೊಂಡು ನೋಡಿ, ಈ ಥರ ಸಾಫ್ಟ್ ಆಗಬೇಕಿದು. ಸೊ ಎಣ್ಣೆ ಮಾತ್ರ ಸ್ವಲ್ಪ ಜಾಸ್ತಿ ಬೇಕು ಇದಕ್ಕೆ. ನಾನೀಗ ಇಷ್ಟಿಷ್ಟು ಚಿಕ್ಕ ಚಿಕ್ಕ ಉಂಡೆನ ಮಾಡ್ಕೊತೀನಿ, ಸಪ್ರೇಟ್ ಸಪ್ರೇಟಾಗಿ.
ಸೊ ಈಗ ನಾನು ಎಂಟು ಉಂಡೆನ ಮಾಡ್ಕೊಂಡಿದ್ದೀನಿ. ಸೊ ಇದರಲ್ಲೇ ಕಲಸಿದ್ನಲ್ಲ, ಇದಕ್ಕೆ ನಾನು ಆಯಿಲ್ನ ಹಾಕ್ಕೊತೀನಿ. ಇದು ಆಯಿಲು ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋಬೇಕು ಸ್ವಲ್ಪ. ಆಮೇಲೆ ಈ ಉಂಡೆನ ಇದರಲ್ಲಿ ಈ ಥರ ಹಾಕಬೇಕು, ಸ್ಪ್ರೆಡ್ ಮಾಡೋ ಥರ. ಆಮೇಲೆ ಮತ್ತೆ ಪುನಃ ಇದ್ರ ಮೇಲೆ ಕೂಡ ಎಣ್ಣೆನ ಸ್ಪ್ರೆಡ್ ಮಾಡಬೇಕು. ಈ ಥರ ಫಿಂಗರ್ಸಲ್ಲೇ ಹೀಗೆ ಓಲ್ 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 ಮಾಡ್ಕೊತೀನಿ. ಸೊ ನೋಡ್ತಾ ಇರ್ಬೋದು, ಇದನ್ನ ಹೀಗೆ ಒನ್ ಅವರ್ ನಾನು ಬಿಡ್ತೀನಿ. ಪನ್ನೀರ್ ಪಪ್ಸ್ ಮಾಡೋದಕ್ಕೋಸ್ಕರ ಈಗ ನಾನು ಪನ್ನೀರ್ನ ಮ್ಯಾರಿನೇಟ್ ಮಾಡ್ತಾ ಇದ್ದೀನಿ. ಹಾಗೆ ಹಾಕಬಹುದು, ಬಟ್ ಏನು ಅಂತಂದರೆ ತುಂಬ ಚಪ್ಪೆ ಇರುತ್ತೆ ಅಲ್ವಾ, ಸೊ ಹಾಗಾಗಿ ಉಪ್ಪು ಖಾರ ಹಿಡಿಯಲ್ಲ ಪನ್ನೀರಿಗೆ. ಸೊ ಅದಕ್ಕೋಸ್ಕರ ನಾನು ಮ್ಯಾರಿನೇಟ್ ಮಾಡಲಿಕ್ಕೋಸ್ಕರ ಸ್ವಲ್ಪ ಚಿಲ್ಲಿ ಪೌಡರ್, ಹಾಗೆ ಅರ್ಶಿನದ ಪುಡಿ, ಆಮೇಲೆ ಸ್ವಲ್ಪ ಪೆಪ್ಪರ್ ಪೌಡರ್, ಉಪ್ಪು, ಸ್ವಲ್ಪ ಮೊಸರು ತಗೊಂಡಿದ್ದೀನಿ, ಸ್ವಲ್ಪ ಮೊಸರು, ಹಾಗೆ ಲೆಮನ್.
ಸ್ವಲ್ಪ ಲೆಮನ್ನ ಹಿಂಡ್ಕೊತೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ನಾನು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಸೊ ನೋಡ್ತಾ ಇರ್ಬೋದು, ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಪನ್ನೀರ್ನ ನಾನು ಕ್ಯೂಬ್ಸ್ ಟೈಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ನಾನು ಇದಕ್ಕೆ ಹಾಕ್ಕೊಂಡು ಇದನ್ನು ಸ್ಮೂತಾಗಿ ಎಲ್ಲದಕ್ಕೂ ಮಸಾಲ ತಾಗೋ ಥರ ಮಿಕ್ಸ್ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು. ಸೊ ಎಲ್ಲದಕ್ಕೂ ಮಸಾಲ ತಾಗಿದೆ. ಇದನ್ನು ನಾನು ಒಂದು ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಮಾಡಲಿಕ್ಕೋಸ್ಕರ ಬಿಡ್ತೀನಿ. ಸೊ ಸುಮಾರು ಒನ್ ಅವರ್ ಬಿಟ್ಟಿದೆ ನಾನು ಇದನ್ನು ಮ್ಯಾರಿನೇಟ್ ಆಗೋಕ್ಕೆ. ಸೊ ಹಾಗಾಗಿ ಸ್ವಲ್ಪ, ತುಂಬ ಅಲ್ಲ, ಒಂದು ಸ್ವಲ್ಪ ಒಂದು ತರ್ಟಿ ಟು ಫಾರ್ಟಿ ಪರ್ಸೆಂಟೇಜ್ ಅಷ್ಟು ನಾನು ಇದನ್ನು ಈಗ ಫ್ರೈ ಮಾಡ್ಕೊತೀನಿ. ಇಲ್ಲ ಅಂದರೆ ಅದು ಚೆನ್ನಾಗಾಗಲ್ಲ, ಹಾಗಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಅಂತ ಹೇಳ್ಕೊಂಡು. ಸೊ ಸ್ವಲ್ಪ ಆಯಿಲ್ ಹಾಕ್ತೀನಿ. ಸ್ವಲ್ಪ ಆಯಿಲ್ ಬಿಸಿ ಆಗ್ತಾ ಇದ್ದ ಹಾಗೆ, ಅದು ಬೇಗ ಬಿಸಿ ಆಗುತ್ತೆ. ಸೊ ಹಾಗಾಗಿ ಎಲ್ಲ ಒಂದೇ ಸತಿ ಮಾಡಿಬಿಡ್ತೀನಿ, ಜಾಸ್ತಿ ಇಲ್ಲ ಅಲ್ಲ. ಸೊ ಹಾಗಾಗಿ ಸೊ ನೋಡ್ತಾ ಇರ್ಬೋದು, ಇದು ಫ್ರೈ ಆಗ್ತಾ ಇದೆ. ಜಾಸ್ತಿ ಬೇಡ, ಒಂದು ಸ್ವಲ್ಪ ಸ್ವಲ್ಪ ಜಸ್ಟ್ ಎಲ್ಲ ಸೈಡಲ್ಲೂ ಕೂಡ ಫ್ರೈ ಮಾಡಬೇಕು. ಲೋ ಫ್ಲೇಮಲ್ಲೇ ಮಾಡೋಣ.
ಸೊ ನೋಡ್ತಾ ಇರ್ಬೋದು, ಇದು ಫ್ರೈ ಆಗಿದೆ. ನಾನು ಗ್ಯಾಸ್ ಆಫ್ ಮಾಡಿಕೊಂಡು ಇದನ್ನ ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊತೀನಿ. ಇದು ಆ್ಯಕ್ಚುಲಿ ಹಾಗೆ ತಿನ್ನೋದಕ್ಕೂ ತುಂಬಾನೇ ಟೇಸ್ಟ್ ಇರುತ್ತೆ. ಸೊ ಹಾಗೆ ತಿನ್ನೋದಾದ್ರೆ ಹಾಗೆ ತಿನ್ಬೋದು. ಸೊ ನೋಡ್ತಾ ಇರ್ಬೋದು, ಈ ಥರ ರೆಡಿ ಆಗಿದೆ. ಸೊ ಈಗ ನಾನು ಇದನ್ನ ಪನ್ನೀರ್ ಎಗ್ ಪಪ್ಸ್ ಆಗಿ ಮಾಡ್ಕೋಬೋದು. ಓಕೆ, ಎಗ್ ಪಪ್ಸಿಗೆ ಸ್ಟಫಿಂಗ್ ಮಾಡ್ಕೋಬೇಕಲ್ಲ, ಸೊ ಹಾಗಾಗಿ ನಾನು ಸ್ಟಫಿಂಗ್ ಮಾಡಲಿಕ್ಕೆ ಫ್ರೈ ಮಾಡ್ಕೋಬೇಕು. ಒಂದು ತ್ರೀ ಟು ಫೋರ್ ಆನಿಯನ್ ತಗೊಂಡಿದ್ದೀನಿ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು, ಚಿಕನ್ ಮಸಾಲ ಪೌಡರ್, ಹಾಗೆ ಚಿಲ್ಲಿ ಪೌಡರ್, ಅರಿಶಿನ ಪುಡಿ. ಸೊ ಇದನ್ನು ಹೇಗೆ ಫ್ರೈ ಮಾಡೋದು ಅಂತ ಹೇಳ್ಕೊಂಡು ನೋಡ್ಕೊಂಡು ಬರೋಣ ಬನ್ನಿ. ನಾನು ಫಸ್ಟು ಆಯಿಲ್ ಹಾಕ್ಕೊತೀನಿ, ತುಂಬ ಬೇಡ, ಸ್ವಲ್ಪ ಸಾಕು. ಸೊ ಕರ್ಬೇವು ಸೊಪ್ಪು ಹಾಕ್ಕೊತೀನಿ. ನೆಕ್ಸ್ಟ್ ಆನಿಯನ್ನ ಹಾಕ್ಕೊತೀನಿ. ಸೊ ಈಗ ಈ ಆನಿಯನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು ಆನಿಯನ್. ಎಷ್ಟು ಚಿಕ್ಕದಾಗಿ ಕಟ್ ಮಾಡ್ತೀವಿ ಅಷ್ಟು ಚೆನ್ನಾಗಿರುತ್ತೆ. ಸೊ ಬೇಗ ಫ್ರೈ ಆಗುತ್ತೆ ಕೂಡ. ಸೊ ಹಾಗಾಗಿ ನಾನು ಆನಿಯನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು, ಇದು ಫ್ರೈ ಆಗಿದೆ. ಸೊ ಹಾಗಾಗಿ ನಾನು ಸ್ವಲ್ಪ ಸಾಲ್ಟ್ನ ಆ್ಯಡ್ ಮಾಡ್ಕೊತೀನಿ. ಸ್ವಲ್ಪ ಬೇಗನೆ ಹಾಕಬೇಕಿತ್ತು ನಾನು ಸಾಲ್ಟು, ಮರ್ತುಬಿಟ್ಟೆ, ಇದು ಫ್ರೈ ಆಗಲಿ ಅಂತ ಹೇಳಿ ಬಿಟ್ಬಿಟ್ಟಿದ್ದೆ. ಸೊ ಅರಿಶಿನ ಪುಡಿ ಹಾಕ್ಕೊತೀನಿ. ಹಾಗೆ ಎಲ್ಲ ಮಸಾಲಾನ ಸ್ವಲ್ಪ ಸ್ವಲ್ಪ ಹಾಕೊಂಡ್ಬಿಡ್ತೀನಿ. ಜಾಸ್ತಿ ಏನು ಮಸಾಲ ನಾನು ಆ್ಯಡ್ ಮಾಡಲ್ಲ. ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀನಿ ಸ್ವಲ್ಪ. ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಚಿಲ್ಲಿ ಪೌಡರ್ನ ನೀವು ಆ್ಯಡ್ ಮಾಡ್ಕೊಳ್ಳಿ. ಗರಂ ಮಸಾಲ ಪೌಡ್ರೆಲ್ಲ ಹಾಕಿಲ್ಲ, ಯಾಕೆ ಅಂತ ಹೇಳಿದರೆ ಆಲ್ರೆಡಿ ಚಿಕನ್ ಮಸಾಲ ಪೌಡರಲ್ಲಿ ಅದೆಲ್ಲ ಬಂದೇ ಬರುತ್ತೆ, ಆಲ್ಮೋಸ್ಟ್ ಹಾಕಿಟ್ಟಿರ್ತಾರೆ. ಸೊ ಹಾಗಾಗಿ ನಾನು ಅದನ್ನೆಲ್ಲ ಏನು ಆ್ಯಡ್ ಮಾಡೋಕ್ಕೆ ಹೋಗಿಲ್ಲ. ಸೊ ಲೈಟಾಗಿ ಇಷ್ಟೇ ಯೂಸ್ ಮಾಡಿಕೊಂಡು ಸ್ವಲ್ಪ ನೀರನ್ನ ಹಾಕಬೇಕು. ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ತೀನಿ, ಜಾಸ್ತಿ ಮಾಡಲ್ಲ, ಸ್ವಲ್ಪ.
ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಆನಿಯನ್ ಏನು ಫುಲ್ ಬೆಂದಿಲ್ಲ ಅಂದರೆ ಪರವಾಗಿಲ್ಲ, ಈಗ ಆಮೇಲೆ ನಾವು ಎಷ್ಟಿದ್ರೂ ಪಪ್ಸ್ನ ಇದು ಮಾಡೋಕ್ಕಿರ್ತೀವಲ್ವ, ಬೇಕ್ ಮಾಡೋಕ್ಕಿರ್ತೀವಲ್ವ, ಸೊ ಹಾಗಾಗಿ ಆಲ್ಮೋಸ್ಟ್ ಆನಿಯನ್ ಅಲ್ಲಿ ಬೇಕ್ ಫ್ರೈ ಆಗುತ್ತೆ. ಸೊ ಇದನ್ನು ಈಗ ನಾನು ಒಂದು ಸ್ವಲ್ಪ ಹೊತ್ತು ಮುಚ್ಚಿಡ್ತೀನಿ. ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಬಿಡ್ತೀನಿ. ಸೊ ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡ್ತೀನಿ ನಾನು. ಸ್ವಲ್ಪ ಸ್ಟೀಮಲ್ಲೇ ಸ್ವಲ್ಪ ಅದು ಈಗ chilli powder, chicken masala powder ಎಲ್ಲ ಹಾಕಿದ್ದೀನಲ್ಲ, ಸೊ ಹಾಗಾಗಿ ಅದ್ರದ್ದು ಸ್ವಲ್ಪ ಸ್ಮೆಲ್ ಹೋಗಲಿ, ಹಸಿ ಸ್ಮೆಲ್ಲು ಅಂತ. ಸೊ ಸಾಕು, ಇದು ಫ್ರೈ ಆಗಿದೆ. ಸೊ ನಾನು ಇದನ್ನು ಗ್ಯಾಸ್ ಆಫ್ ಮಾಡ್ತೀನಿ. ಸೊ ಇದನ್ನು ಕೂಡ more than one and half an hour to two hours ಆಗಿದೆ. ಸೊ ಇದು ಕೂಡ ನೆಂದಿದೆ. ಸೊ ನೋಡ್ತಾ ಇರ್ಬೋದು. ಸೊ ನಾನೀಗ ಇದರಿಂದ ಒಂದೊಂದೇ ತೆಗೆದು ಸ್ವಲ್ಪ ಎಣ್ಣೆನ ಇಲ್ಲಿ ಇದೇ ಎಣ್ಣೆನ ಹಾಕೊತೀನಿ, ಮತ್ತೆ ಎಕ್ಸ್ಟ್ರಾ ಎಣ್ಣೆನ ಹಾಕೊಳಕ್ ಹೋಗಲ್ಲ. ಸೊ ಹೀಗೆ ಸ್ಪ್ರೆಡ್ ಮಾಡ್ತೀನಿ. ಜಾಸ್ತಿ ಹಾಕೋಣ, ಜಸ್ಟ್ ಸ್ಪ್ರೆಡ್ ಮಾಡ್ಕೊತೀನಿ. ಎಣ್ಣೆ ಹಾಕೊಂಡು ಸೊ ನೋಡ್ತಾ ಇರ್ಬೋದು, ಈ ಥರ ಮಾಡ್ಕೊತೀನಿ. ಸೊ ನಾನು ಫಸ್ಟು ಎಗ್ ಪಪ್ಸೇ ಟ್ರೈ ಮಾಡ್ತೀನಿ, ಇದನ್ನು ಬೇಕ್ ಮಾಡ್ಕೊಂಡು ಬರ್ತೀನಿ. ಸೊ ಅದಕ್ಕಿಂತ ಮುಂಚೆ ಇದು
ಸೊ ನಾನು ಒಂದು ಎಗ್ನ ಇದರಲ್ಲಿ ಬೀಟ್ ಮಾಡ್ಕೊಂಡಿದ್ದೀನಿ. ಸೊ ಜಸ್ಟ್ ಅದನ್ನು ಹೀಗೆ ಮೇಲೆ ಅಪ್ಲೈ ಮಾಡ್ತೀನಿ. ಸ್ವಲ್ಪ ಎಳ್ಳನ್ನು ಹಾಕ್ತೀನಿ ನಾನು.
ಸೊ ಇದನ್ನ ಬೇಕ್ ಮಾಡ್ಕೊಂಡು ಬರ್ತೀನಿ.
ಸೊ ನೋಡ್ತಾ ಇರಬಹುದು, ಎಗ್ ಪಪ್ಸ್ ಫೈನಲಿ ರೆಡಿಯಾಗಿದೆ. ಹೇಗಿದೆ ಅಂತ ನೋಡೋಣ. ಸೊ ಕಟ್ ಮಾಡ್ತೀನಿ, ನೋಡೋಣ ಹೇಗಾಗಿದೆ ಅಂತ. ಬಿಸಿ ಇದೆ, ನೋಡ್ತಾ ಇರಬಹುದು. ಎಗ್ ಪಪ್ಸ್ ರೆಡಿಯಾಗಿದೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like and share and please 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 subscribe my YouTube channel. Thank you for watching.